ಕಂಡ ಕಂಡವರ ಯಶದ ಎಂಜಲವನ್ನು ಪರಮಾನ್ನವೆಂದು ತಿಂದು ಬೆಳೆದ ಆ ಸೊಕ್ಕಿನ ಕುನ್ನಿ ಪೃಥ್ವಿರಾಜ್ ಈ ಸಮರ ಸಿಂಹನಾದ ಶಕ್ತಿ ಪ್ರಸಾದನ ಸಂಪತ್ತಿಗೆ ಸವಾಲಾಕುವುದೇ? ಅದೆಂದಿಗೂ ಸಾಧ್ಯವಿಲ್ಲ. ಪೃಥ್ವಿರಾಜ ಕಂಡ ಕನಸು ಕೇವಲ ತಿರುಕ ಕಂಡ ಕನಸು, ನನಸಾಗಲು ಅದೆಂದಿಗೂ ಸಾಧ್ಯವಿಲ್ಲ. ಪೃಥ್ವಿ, ಈ ಸರ್ಪದ ಎಡೆದು ಎದ್ದು ನಿಂತಿರುವ ಯಾ ಮಗನೇ, ಈಗ ಇದು ಎಡೆ ಎತ್ತಿದ ಘಟ ಸರ್ಪ, ನಿನ್ನನ್ನು ಕಚ್ಚದೆ ಬಿಡಲಾರದು ಮಗನೇ. ನನ್ನ ಮಗ ಪ್ರಜ್ವಲಿಗೆ ಫೋನ್ ಮಾಡಿದರೆ ಅವನು ನಿನ್ನೆ ರಾತ್ರಿಯೇ ಬಾಂಬೆ ಬಿಟ್ಟಿರುವನಂತೆ. ಎಲ್ಲಿಗೆ ಹೋಗಿರಬಹುದು? ಈ ಕಾಶಿನಾಥ ಜ್ವಾಲಳನ್ನೇ ಕರೀಲಿಕ್ಕೆ ಹೋದವ ಇನ್ನೂ ಬರಲಿಲ್ಲ. ಓ, ನನ್ನ ಮಗ ಪ್ರಜ್ವಲ ಬಂದೇ ಬಿಟ್ಟ. ಬಾರಪ್ಪ ಪ್ರಜ್ವಲ, ನಿನಗೆ ಸ್ವಾಗತ.
<laughs> ಇದೇನು ಇದು ಡ್ಯಾಡಿ, ನನ್ನ ಮನೆಯಲ್ಲಿ ನನಗೆ ಸ್ವಾಗತವೇ? ಹೌದು, ನೀವು ಚೆನ್ನಾಗಿದ್ದೀರಿ ತಾನೇ? ಹೇಳಿ ಡ್ಯಾಡಿ.
ಪ್ರಜ್ವಲ, ಕ್ಷೇಮ ಸಾಮ್ರಾಜ್ಯದಲ್ಲಿ ಅನೀತಿ ಎಂಬ ಅಸ್ತ್ರ ಧರಿಸಿದ ನಮಗೆ ಅರಚುವ ಕತ್ತೆಗಳ ಕತ್ತು ಕತ್ತರಿಸುವ ಕಲೆ ಚೆನ್ನಾಗಿ ಗೊತ್ತು. ಅಂದಾಗ ಕ್ಷೇಮ ನಮ್ಮ ಬೆನ್ನೆ ಹಿಂದೆ ಇರ್ತದೆ. ಆದರೆ ಕೆಲಸಕ್ಕೆ ಬಾರದ ಬೀದಿ ನಾಯಿಯೊಂದು ನಮ್ಮನ್ನು ಬೆನ್ನಟ್ಟಿ ಬಗಳಿ ಬರುತ್ತದೆ. ಬಗಳುವ ಅದಕ್ಕೆ ಬಿಸ್ಕೆಟ್ ಎಸೆದು ನಮ್ಮ ಕಾರ್ಯವನ್ನು ಸಾಧಿಸಿಕೊಂಡಾಗ ಮಾತ್ರ ನಾವು ಸಾರ್ವಭೌಮರು. ಅಂದಾಗ ಈ ಶಕ್ತಿ ಪ್ರಸಾದನ ಆತ್ಮಕ್ಕೆ ನೆಮ್ಮದಿ.
<laughs> ಡ್ಯಾಡಿ, ಛಲದಂಕ ಮಲ್ಲರನ್ನು ಕ್ಷಣ ಮಾತ್ರದಲ್ಲೇ ಕೆಡವಿ ನನ್ನ ಮುಷ್ಟಿಯಿಂದ ಮೂರು ಲೋಕಗಳನ್ನೇ ತೋರಿಸಿದ ಪ್ರಚಂಡ ಈ ಪ್ರಜ್ವಲ. ಡ್ಯಾಡಿ, ಆ ಪೃಥ್ವಿರಾಜನೆಂಬ ನರಬೆಳ್ಳೆಯನ್ನು ಬಗ್ಗು ಬಡಿದು ಅವನ ದೇಹ ರಕ್ತದಿಂದ ನಿಮ್ಮ ಪಾದಗಳಿಗೆ ಅಭಿಷೇಕ ಮಾಡುವೆ. ಡ್ಯಾಡಿ, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ, ಅದು ನನ್ನ ಬೇಟೆ.
ಹಳ್ಳಿಯಿಂದ ದಿಲ್ಲಿವರೆಗೆ ಈ ಶಕ್ತಿ ಪ್ರಸಾದನ ಹೆಸರು ಕೇಳಿದರೆ ಮಲಗಿದ ಮಗು ಕೂಡ ಎದ್ದು ನಿಲ್ಲಬೇಕು. ಅಂದಾಗ ಅವನನ್ನು ಮುಗಿಸುವುದು ನನಗೇನು ದೊಡ್ಡ ಮಾತಲ್ಲ. ನನಗೆ ಸಹಾಯ ಮಾಡುತ್ತೇನೆಂದಾಗ ಮಾತ್ರ ಅವನನ್ನು ಸುಮ್ಮನೆ ಬಿಟ್ಟಿದ್ದೆ. ಆದರೆ ಇನ್ನು ಅವನಿಗೆ ಉಳಿಗಾಲವಿಲ್ಲ.
<laughs> ಡ್ಯಾಡಿ, ಜ್ಯೋತಿ ನಂದಿ ಹೋಗುವ ಮುನ್ನ ಹೆಚ್ಚಾಗಿ ಪ್ರಕಾಶ ನೀಡುವಂತೆ ಅವನ ಪ್ರಾಣ ಪಕ್ಷಿ ಹಾರುವ ಕಾಲ ಸಮೀಪ ಬಂದಿದ್ದಾಗಲೇ ಅವನು ಇಂಥ ವ್ಯರ್ಥ ಕಾರ್ಯ ಮಾಡುವುದು. ಆವೇಶದ ಬೆಳಕದಲ್ಲಿ ಅಲ್ಪ ಕಾಲದಲ್ಲಿ ಆ ಪೃಥ್ವಿರಾಜನ ಜೀವನ ಕತ್ತಲು ಕವಿಯ ಸನ್ನಿವೇಶ ದೃಶ್ಯವನ್ನು ನಾನು ಅವನಿಗೆ ತೋರಿಸುವೆ. Don't worry daddy.
ಬಲೆ ಪ್ರಜ್ವಲ ಬಲೆ, ಮಗನೆಂದು ಕರೆಯಬೇಕು ನಿನಗೆ. ತಂದೆಗೆ ತಕ್ಕ ಮಗನಾಗಿ ಸೇಡಿಗೆ ಸೇಡು ತೀರಿಸಿಕೊಳ್ಳ ವೀರಸಿಂಹ ನೀನಾಗೂ ವಿನಃ ವೈರಿಗಳಿಗೆ ಎದುರುವ ಏಡಿಯಾಗಬೇಡ. ಆ ನಿನ್ನ ಪೌರುಷದ ಮಾತು ಕೇಳಿ ನನ್ನ ಮನಸ್ಸಿಗೆ ಆನಂದವಾಯಿತು.
ಈ ಹೂವಾಲಕಟ್ಟೆಯಲ್ಲಿ ಹುಲಿ ಎಂದು ಹೆಸರು ಪಡೆದು ದರ್ಪ ಸಾಮ್ರಾಜ್ಯದಲ್ಲಿ ಸರ್ಪದಂತೆ ಮೆರೆಯುತ್ತಿರುವ ನಿಮ್ಮ ಅಂತಸ್ತಿನ ಮೇಲೆ ಕಾರ್ಮೋಡದ ಕರಾಳ ಛಾಯ ಎಂದು ಬೀಳದಂತೆ ನಾನು ನೋಡಿಕೊಳ್ಳಿ ಡ್ಯಾಡಿ. ಸರ್ಕಾರದ ಜೊತೆಗೆ ಕಾದಾಟ ನಿಮಗೆ ಆ ಕಾರ್ಯವೈಖರಿಯ ಹೊಣೆ ನನ್ನದು ಡ್ಯಾಡ್.
<laughs> ಮುತ್ತಿಟ್ಟು ಬೆಳೆಸಿದ ಮುತ್ತಿನಂತ ಮಗನ ಮಾತು ಕೇಳಿ ನವ ಉತ್ಸಾಹ ಪಡೆಯಿತು ಈ ಧನವಂತನ ದನಿದ ಹೃದಯದಳ್ಳೂರಿ. <laughs>